ನೋಡಿ ಸ್ನೇಹಿತರೆ, ಇದಕ್ಕೆ ಗಂಧಸಾಲೆ ಗಿಡ ಅಂತ ಹೇಳ್ತಾರೆ. ಇನ್ನೊಂದು ಹೆಸರು ಇದಕ್ಕೆ ಬಿರಿಯಾನಿ ಎಲೆ ಅಂತಲೂ ಹೇಳ್ತಾರೆ. ಇನ್ನು ಇದಕ್ಕೆ ಸಣ್ಣಕ್ಕಿ ಹುಲ್ಲು ಅಂತ ಹೇಳ್ತಾರೆ. ಅಂದರೆ ಇದು ಪರಿಮಳದ ಸಣ್ಣ ಸಣ್ಣ ಅಕ್ಕಿ, ಪರಿಮಳದ ಅಕ್ಕಿ ಇರ್ತದೆ ಅಲ್ವಾ ಬಿರಿಯಾನಿ ಮಾಡೋದು, ಆ ಅಕ್ಕಿಯ ಪರಿಮಳವನ್ನು ಹೊಂದ್ ಹೊಂದಿದೆ ಇದು. ಹಾಗಾಗಿ ಇದಕ್ಕೆ ಸಣ್ಣಕ್ಕಿ ಹುಲ್ಲು ಅಂತಲೂ ಹೇಳ್ತಾರೆ. ಕೆಲವರು ಬಿರಿಯಾನಿ ಎಲೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಗಂಧಸಾಲೆ ಅಂತ ಹೇಳ್ತಾರೆ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನಾರ್ಮಲ್ ಅಕ್ಕಿಯನ್ನು ಬಾಸ್ಮತಿ ರೈಸ್ ಥರ ಮಾಡಬಹುದು. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದರೆ, ಇದನ್ನೆಲ್ಲರೂ ಬಿರಿಯಾನಿ ಅಂದರೆ ಮಸಾಲ ಪದಾರ್ಥಗಳಿಗೆ, ಮಸಾಲ ಅಡು ಅಡುಗೆಗೆ ಹಾಕ್ತಾರೆ. ಆದರೆ ಇದು ಮುಖ್ಯವಾಗಿ ಜಾಸ್ತಿ ಟೇಸ್ಟ್ ಕೊಡೋದು ಯಾವುದು ಅಂತ ಹೇಳಿದರೆ ಸ್ವೀಟಿಗೆ. ಪಾಯಸ ಮಾಡಿದರೆ, ಶೀರ ಮಾಡಿದರೆ ಇದಕ್ಕೆಲ್ಲ ಹಾಕಬೇಕು. ಒಂದೊಂದು ಎಲೆ, ಇದು ಸಣ್ಣ ಗಿಡ, ಇದರದ್ದು ಒಂದೊಂದು ಎಲೆ ಅರ್ಧ ಎಲೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕಿದರೆ ಬಿರಿಯಾನಿಗಿಂತಲೂ ಜಾಸ್ತಿ ಟೇಸ್ಟ್ ಕೊಡುತ್ತೆ ಪಾಯಸಕ್ಕೆ ಹಾಕುವಾಗ. ಇದು ಮುಖ್ಯವಾಗಿ ಪಾಯಸ ಮಾಡಲಿಕ್ಕೆ, ಸ್ವೀಟ್ ಮಾಡಲಿಕ್ಕೆ ಇದು ಬೇಕೇ ಬೇಕು. ತುಂಬ ಟೇಸ್ಟ್ ಕೊಡುತ್ತೆ, ಇದು ತುಂಬ ಚೆನ್ನಾಗಾಗುತ್ತೆ. ಇಷ್ಟು ದಿವಸ ನೀವೆಲ್ಲ ಬಿರಿಯಾನಿ ಮಾಡಿದಾಗ, ಪಲಾವ್ ಮಾಡಿದಾಗ ಎಲ್ಲ ಹಾಕಿ ನೋಡಿದ್ದೀರಿ, ಹಾಕಿದ್ದೀರಿ. ಇನ್ನೊಂದು ಸಲ ನೀವು ಸ್ವೀಟ್ ಮಾಡುವಾಗ ಇದನ್ನು, ಈ ಎಲೆಯನ್ನು ಹಾಕಿ ನೋಡಿ, ಅದರ ರುಚಿನೇ ಡಿಫ್ರೆಂಟು, ತುಂಬ ಅದ್ಭುತವಾದ ಟೇಸ್ಟ್ ಕೊಡುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ, ರುಚಿಯಾಗುತ್ತೆ. ಇದು ಹಾಕಿ ಗೋಡಂಬಿ ದ್ರಾಕ್ಷಿ ಹಾಕಿ ಪಾಯಸ ಮಾಡಿದ್ರಂತೂ ತುಂಬ ಟೇಸ್ಟು.